T E T, C T E T, G P S T R ಹುದ್ದೆಗಳಿಗೆ ಸಿದ್ಧತೆಗೊಳ್ತಿರುವಂಥ ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಸಮಾಜ ವಿಜ್ಞಾನ ಪತ್ರಿಕೆಗೆ ಸಂಬಂಧಪಡುವಂಥ ರಾಜ್ಯಶಾಸ್ತ್ರ ಪೌರನೀತಿ ವಿಭಾಗದಲ್ಲಿ ಬರುವಂಥ ಭಾಗ ಮೂರು ಪ್ರಜಾಪ್ರಭುತ್ವದ ವಿಷಯದ ಕುರಿತು ಮತ್ತು ಈ ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಡುವ ಈಗಾಗಲೇ ಬಂದಿರುವಂಥ ಪ್ರಶ್ನೆಗಳನ್ನು ಮತ್ತು ಮುಂದೆ ಬರಬಹುದಾದಂಥ ಪ್ರಶ್ನೆಗಳ ಕುರಿತು ಚರ್ಚಿಸುವ ಸಂದರ್ಭ ಇದಾಗಿದೆ. ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ ಇದೆ, ಎರಡು ಸಾವಿರದ ಹದಿನೇಳರಲ್ಲಿ ಟಿ ಇ ಟಿಯಲ್ಲಿ ಕೇಳಲಾಗಿದೆ. ಇವುಗಳನ್ನು ಹೊಂದಿಸಿ ಅಂತೇಳಿ. ಸಾರ್ವತ್ರಿಕ ಚುನಾವಣೆ ಅಕ್ರಮಗಳ ಕಾರಣದಿಂದ ನಡೆಯುವ ಚುನಾವಣೆ, ಬಿ ಇದೆ ಮರು ಚುನಾವಣೆ ನಿಯತಕಾಲಿಕವಾಗಿ ನಡೆಯುವ ಚುನಾವಣೆ, ಸಿ ಇದೆ ಉಪ ಚುನಾವಣೆ ಅಧಿಕಾರ ಅವಧಿಗೆ ಮುನ್ನ ಶಾಸನಸಭೆ ವಿಸರ್ಜನೆ ಕಾರಣದಿಂದ ನಡೆಯುವ ಚುನಾವಣೆ, ಮಧ್ಯಂತರ ಚುನಾವಣೆ ಅಂತೇಳಿದೆ ಪ್ರತಿನಿಧಿ ರಾಜೀನಾಮೆ ಮರಣದ ಕಾರಣದಿಂದ ನಡೆಯುವ ಚುನಾವಣೆ ಅಂತೇಳಿ. ಇಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕು ನಾವು. ಸಾರ್ವತ್ರಿಕ ಚುನಾವಣೆ ಅಂದರೆ ನಿಯತಕಾಲಿಕವಾಗಿ ನಡೆಯುವ ಚುನಾವಣೆ, ಎ ಟು ಅಂತೇಳಿ. ಎ ಟು ಎ ಎಲ್ಲಿದೆ? ಎರಡು ಹತ್ರ ಇದೆ, ಒಂದರಲ್ಲಿದೆ, ಮೂರಲ್ಲಿದೆ. ಆಮೇಲೆ ಮರು ಚುನಾವಣೆ ಅಂತೇಳಿ, ಮರು ಚುನಾವಣೆ ಅಂತಂದರೆ ಅಕ್ರಮಗಳ ಕಾರಣದಿಂದ ನಡೆಯುವ ಚುನಾವಣೆ ಅಂತೇಳಿ ಬಿ ಒನ್, ಬಿ ಅನ್ನು ಕೂಡ ಎ ಒಂದರಲ್ಲಿದೆ, ಮೂರಲ್ಲಿದೆ. ಉಪ ಚುನಾವಣೆ ಅಂತೇಳಿ, ಉಪ ಚುನಾವಣೆ ಅಂತಂದರೆ ಪ್ರತಿನಿಧಿ ರಾಜೀನಾಮೆ ಮತ್ತು ಮರಣದ ಕಾರಣದಿಂದ ನಡೆಯುವ ಚುನಾವಣೆ, ಸಿ ಫೋರ್ ಅಂತೇಳಿ, ಸಿ ಫೋರ್ ಒಂದರಲ್ಲಿದೆ. ಹಾಗಾಗಿ ನಾವು ಉತ್ತರ ನೇರವಾಗಿ ಹೋಗ್ಬೋದು, ನಾವು ಒಂದನೇ ಉತ್ತರ ಅಂತೇಳಿ A two, B one, C four, D three ಅಂತೇಳಿ. ಹೇಗೆ ಅಂತಂದರೆ ಸಾರ್ವತ್ರಿಕ ಚುನಾವಣೆ ಅಂದರೆ ನಿಯತಕಾಲಿಕವಾಗಿ ನಡೆಯುವ ಚುನಾವಣೆ, ಮರು ಚುನಾವಣೆ ಅಂದರೆ ಅಕ್ರಮಗಳ ಕಾರಣದಿಂದ ನಡೆಯುವ ಚುನಾವಣೆ, ಉಪಚುನಾವಣೆ ಅಂದರೆ ಪ್ರತಿನಿಧಿ ರಾಜೀನಾಮೆ ಮರಣದ ಕಾರಣದಿಂದ ನಡೆಯುವ ಚುನಾವಣೆ, ಮಧ್ಯಂತರ ಚುನಾವಣೆ ಅಂತಂದರೆ ಅಧಿಕಾರ ಅವಧಿಗೆ ಮುನ್ನ ಶಾಸನ ಸಭೆಯ ವಿಸರ್ಜನೆ ಕಾರಣದಿಂದ ನಡೆಯುವ ಚುನಾವಣೆ ಅಂತೇಳಿ. ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ ಎರಡು ಸಾವಿರದ ಹತ್ತೊಂಬತ್ತರ ಟಿ ಇ ಟಿಯಲ್ಲಿ ಕೇಳಲಾಗಿದೆ. ಮುಖ್ಯ ಚುನಾವಣಾ ಆಯುಕ್ತರು ಅಂತಿದೆ, ಅವರು ನೇಮಕ ಮಾಡೋದು ಯಾರು ಅಂತೇಳಿ. ಒಂದು ರಾಷ್ಟ್ರಪತಿಗಳಿಂದ ನೇಮಕಗೊಳ್ಳುತ್ತಾರೆ, ಎರಡು ಸಂಸತ್ತಿನಿಂದ ಚುನಾಯಿತರಾಗುತ್ತಾರೆ, ಮೂರು ಸಂಸದೀಯ ಮಂತ್ರಿಗಳಿಂದ ನೇಮಕಗೊಳ್ಳುತ್ತಾರೆ, ನಾಲ್ಕು ಪ್ರಧಾನಮಂತ್ರಿಯವರು ನಾಮನಿರ್ದೇಶನ ಮಾಡುತ್ತಾರೆ ಅಂತೇಳಿ. ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕರ ಪ್ರಕಾರ ರಾಷ್ಟ್ರಪತಿಗಳು ಇವರನ್ನು ನೇಮಕ ಮಾಡ್ತಾರೆ. ನೂರ ಇಪ್ಪತ್ತೇಳನೇ ಪ್ರಶ್ನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟಿ ಇ ಟಿಯಲ್ಲಿ ಕೇಳಲಾಗಿದೆ. ಸಾರ್ವತ್ರಿಕ ವಯಸ್ಕ ಮತದಾನವು ಈ ತತ್ವವನ್ನು ಆಧರಿಸಿದೆ ಅಂತೇಳಿ. ಒಂದು ಸಮಾನತೆ, ಎರಡು ಸ್ವಾತಂತ್ರ್ಯ, ಮೂರು ಸಾರ್ವಭೌಮತ್ವ, ನಾಲ್ಕು ಸಮಾಜವಾದ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದರೆ ಸಮಾನತೆ ಅಂತೇಳಿ. ಪ್ರಜಾಪ್ರಭುತ್ವದ ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋದಾದರೆ, ಡೆಮಾಕ್ರಸಿ ಎಂಬ ಪದವು ಗ್ರೀಕ್ ಭಾಷೆಯ ಪದಗಳಾದ ಯಾವ ಪದ ಅಂದರೆ ಡೆಮಾಸ್ ಮತ್ತು ಕ್ರೇಶೆ ಎಂಬ ಪದದಿಂದ ಬಂದಿದೆ ಅಂತೇಳಿ. ಆಮೇಲೆ ಡೆಮಾಸ್ ಅಂದರೆ ಜನ, ಕ್ರೇಶೆ ಅಂತಂದರೆ ಅಧಿಕಾರ, ಜನರಿಂದ ಚಲಾಯಿಸುವ ಅಧಿಕಾರವೇ ಪ್ರಜಾಪ್ರಭುತ್ವ ಅಂತೇಳಿ ಕರಿತೀವಿ ನಾವು. ಪ್ರಜಾಪ್ರಭುತ್ವದ ಜಗತ್ಪ್ರಸಿದ್ಧ ವಾಕ್ಯ ಯಾವುದಂತಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಮತ್ತು ಪ್ರಜೆಗಳಿಗೋಸ್ಕರ ರಚಿತಕೊಂಡ ಸರ್ಕಾರವೇ ಪ್ರಜಾಪ್ರಭುತ್ವ ಅಂತೇಳಿ ಅಮೆರಿಕದ ಮಾಜಿ ಅಧ್ಯಕ್ಷರಾಗಿದ್ದ ಅಬ್ರಹಂ ಲಿಂಕನ್ ರವರು ಈ ವಾಕ್ಯವನ್ನು ಹೇಳ್ತಾರೆ. ಪ್ರಜಾಪ್ರಭುತ್ವದ ಮತ್ತೆರಡು ವಾಕ್ಯಗಳನ್ನು ನೋಡೋದಾದರೆ, ರಾಜ್ಯದ ಆಡಳಿತ ಅಧಿಕಾರವು ಕಾನೂನಾತ್ಮಕವಾಗಿ ಯಾವುದೇ ಒಂದು ವರ್ಗ ವರ್ಗಗಳ ಕೈಯಲ್ಲಿ ನಿಹಿತವಾಗಿರದೆ ಸಮಸ್ತ ಸಮುದಾಯದ ಸದಸ್ಯರಲ್ಲಿರುವ ಸರ್ಕಾರದ ಪ್ರಕಾರವೇ ಪ್ರಜಾಪ್ರಭುತ್ವ ಅಂತೇಳಿ ಯಾರು ಹೇಳ್ತಾರೆ ಅಂತಂದರೆ ಲಾರ್ಡ್ ಬೆಂಜನ್ ಅವರು. ಮತ್ತೊಂದು ವಾಕ್ಯ ಇದೆ, ಪ್ರಜಾಪ್ರಭುತ್ವ ಒಂದು ಕೇವಲ ಒಂದು ತತ್ವ ಚಿಂತನೆ ಸರ್ಕಾರದ ಪ್ರಕಾರವಾಗಿರದೆ ಅದೊಂದು ಜೀವನದ ವಿಧಾನವಾಗಿದೆ ಅಂತೇಳಿ ಯಾರು ಹರ್ಮನ್ ಫೈನರ್ ಅವರು ಹೇಳ್ತಾರೆ. ಈ ಮೂರು ವಾಕ್ಯಗಳನ್ನು ನೆನಪಿಟ್ಟುಕೊಳ್ಳಬೇಕು. ಪ್ರಜಾಪ್ರಭುತ್ವದ ವಿಧಗಳಂತೇಳಿ ಒಂದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ, ಮತ್ತೊಂದು ಪರೋಕ್ಷ ಪ್ರಜಾಪ್ರಭುತ್ವ. ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂದರೆ ಜನರು ತಮ್ಮದೇ ಆದ ಸರ್ಕಾರವನ್ನು ಚುನಾವಣೆ ಮೂಲಕ ರಚಿಸಿಕೊಂಡು ಅವರ ತಮ್ಮ ಪ್ರಗತಿಗೆ ಸಹಕಾರಿಯಾಗುವ ನಿಯಮ ಕಾನೂನುಗಳನ್ನು ಅವರೇ ರೂಪಿಸಿಕೊಳ್ತಾರೆ. ಇಲ್ಲಿ ಜನಪ್ರತಿನಿಧಿಗಳಿರಲ್ಲ. ಈ ಪ್ರಜ ಪ್ರತ್ಯಕ್ಷ ಪ್ರಜಾಪ್ರಭುತ್ವದಲ್ಲಿ ತಾವೇ ನೇರವಾಗಿ ಕಾನೂನು ರಚನೆ ಮಾಡೋದರಲ್ಲಿ ಭಾಗಿಯಾಗುತ್ತಾರೆ. ಅದು ಇರುವಂಥದ್ದು ಎಲ್ಲಿ ಅಂತಂದರೆ ಪ್ರಾಚೀನ ಗ್ರೀಕ್ ಮತ್ತು ಪ್ರಸ್ತುತ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇದೆ ಈ ವ್ಯವಸ್ಥೆ ಇದೆ. ಆದರೆ ಅತಿ ಹೆಚ್ಚು ಪ್ರಸ್ತುತ ಇರುವಂಥದ್ದು ಪರೋಕ್ಷ ಚುನಾವಣೆ ಪದ್ಧತಿ ಇಡೀ ಜಗತ್ತಿನಲ್ಲಿ ಇದೆ. ಅಂದರೆ ಈ ವ್ಯವಸ್ಥೆಯಲ್ಲಿ ಜನರು ತಮ್ಮ ಪ್ರತಿನಿಧಿಗಳನ್ನು ನಿಯತಕಾಲಿಕ ಚುನಾವಣೆಗಳಲ್ಲಿ ಚುನಾಯಿತಗೊಂಡ ಪ್ರ ಜನಪ್ರತಿನಿಧಿಗಳ ಸರ್ಕಾರ ಅಂತೀವಿ. ಅಂದರೆ ಚುನಾವಣೆ ಮುಖಾಂತರ ನಾವು ಮತದಾನ ಮಾಡೋದ್ರ ಮೂಲಕ ಆ ಸರ್ಕಾರ ರಚನೆ ಆದರೆ ಅದನ್ನ ಏನಂತ ಕರಿತೀವಿ, ಆ ದೇಶವನ್ನು ನಾವು ಪರೋಕ್ಷ ಪ್ರಜಾಪ್ರಭುತ್ವ ಅಂತೇಳಿ ಕರಿತೀವಿ ನಾವು. ಉದಾಹರಣೆ ಯಾವುದಂತಂದರೆ ಭಾರತ ಮತ್ತು ಅಮೆರಿಕ. ಪ್ರಜಾಪ್ರಭುತ್ವದ ಲಕ್ಷಣಗಳಂತೇಳಿ ಅಪ್ಲೈಡ್ ಕ್ವಶನ್ ಬಂದಾಗ ಲಕ್ಷಣಗಳು, ಗುಣಗಳು, ಅವಗುಣಗಳು ನಮ್ಗೆ ಗೊತ್ತಿರಲೇಬೇಕು. ಪ್ರಜಾಪ್ರಭುತ್ವವು ಜನತೆಯ ಸಮ್ಮತಿಯನ್ನು ಆಧರಿಸಿದೆ. ಇದು ಜನರ ಸರ್ಕಾರ. ಇದು ಪ್ರಾ ಪ್ರಾತಿನಿಧಿಕ ಸರ್ಕಾರವಾಗಿದ್ದು ಜನರು ತಮ್ಮ ಪ್ರತಿನಿಧಿಗಳನ್ನು ಚುನಾಯಿಸುತ್ತಾರೆ, ಪ್ರತಿನಿಧಿಗಳು ಜನರ ಪರವಾಗಿ ಕಾನೂನುಗಳನ್ನು ರಚಿಸುತ್ತಾರೆ ಅಂತೇಳಿ. ಇದು ಸಾರ್ವತ್ರಿಕ ವಯಸ್ಕ ಮತದಾನ ಮತದಾನದ ಮತದಾನದ ತತ್ವವನ್ನು ಆಧರಿಸಿದೆ ಅಂತೇಳಿ. ಪ್ರಜಾಪ್ರಭುತ್ವವು ವ್ಯಕ್ತಿ ಪೂಜೆಗೆ ವಿರುದ್ಧವಾದದ್ದು. ಐದು, ಪ್ರಜಾಪ್ರಭುತ್ವವು ಪ್ರತಿಯೊಬ್ಬ ವ್ಯಕ್ತಿಯ ಘನತೆಯನ್ನು ಎತ್ತಿ ಹಿಡಿಯುತ್ತದೆ ಅಂತೇಳಿ. ಪ್ರಜಾಪ್ರಭುತ್ವವು ಸರ್ಕಾರದ ಜನತೆಗೆ ಸ್ಪಂದಿಸುವ ಸರ್ಕಾರವಾಗಿದೆ. ಇಲ್ಲಿ ಪ್ರಜಾಪ್ರಭುತ್ವದ ಯಶಸ್ವಿಗೆ ಅವಶ್ಯಕವಾಗುವ ಅಂಶಗಳಂತೇಳಿ ಇಲ್ಲಿ ಒಂದನೇದಿದೆ, ಪ್ರಜಾಪ್ರಭುತ್ವವನ್ನು ರಕ್ಷಿಸುವ ಮನೋಭಾವ ಜನರಲ್ಲಿರಬೇಕು, ಜನರು ಸದಾ ಜಾಗರೂಕರಾಗಿರಬೇಕು. ಮೂರನೇದು, ಪ್ರಜಾಪ್ರಭುತ್ವದ ಯಶಸ್ಸು ಯಾವತ್ತೂ ತಾಳ್ಮೆಯನ್ನು ಅವಲಂಬಿಸಿದ್ದಾಗಿದೆ ಅಂತೇಳಿ. ಜನರು ಕೊಡುವ ಹಾಗೂ ತೆಗೆದುಕೊಳ್ಳುವ ತತ್ವಪಾಲಕರಾಗಿರ್ಬೇಕಂತೇಳಿ. ಪ್ರಜ್ಞಾವಂತ ಮತದಾರರು ಪ್ರಜಾಪ್ರಭುತ್ವದ ಯಶಸ್ವಿಗೆ ಕಾರಣನಾಗಬಲ್ಲ ಅಂತೇಳಿ. ದಕ್ಷ ವಿರೋಧ ಪಕ್ಷ ಆಡಳಿತ ಪಕ್ಷದ ಕಾರ್ಯವೈಖರಿಗಳ ಬಗ್ಗೆ ಸದಾ ಎಚ್ಚರಿಕೆಯಿಂದಿದ್ದು ಅವರುಗಳ ಸರ್ವಾಧಿಕಾರ ಧೋರಣೆಗಳನ್ನು ನಿಯಂತ್ರಿಸಿದ್ದಾಗ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿಯಾಗೋದಕ್ಕೆ ಸಾಧ್ಯ ಅಂತೇಳಿ. ಪ್ರಜಾಪ್ರಭುತ್ವದ ಗುಣಗಳು, ಪ್ರಜಾಪ್ರಭುತ್ವ ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನು ಸ್ವತಂತ್ರ ನ್ಯಾಯಾಂಗದ ಅಡಿಯಲ್ಲಿ ರಕ್ಷಣೆ ಮಾಡ್ತವೆ. ಪ್ರಜಾಪ್ರಭು ಪ್ರಜಾಪ್ರಭುತ್ವ ಜನರು ತಮ್ಮ ಆಯ್ಕೆಯ ಪ್ರತಿನಿಧಿ ಸರ್ಕಾರವನ್ನು ಚುನಾಯಿಸಿಕೊಳ್ಳಬಹುದಾಗಿದೆ. ಮೂರನೇದು, ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಮೂಲಭೂತ ಹಕ್ಕುಗಳು ಅವಕಾಶವನ್ನು ಕಲ್ಪಿಸಿದೆ.
ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳ ಮೂಲಕ ಶಾಂತಿಯುತವಾಗಿ ಸರ್ಕಾರಗಳನ್ನು ಬದಲಿಸುವ ಅವಕಾಶ ಇರುವುದರಿಂದ ಕ್ರಾಂತಿಗಳನ್ನು ತಡೆಗಟ್ಟುತ್ತದೆ. ಪ್ರಜಾಪ್ರಭುತ್ವದ ಅವಗುಣಗಳಂತಂದರೆ ಸ್ವಾರ್ಥ ಸಾಧನೆಯ ಜನಪ್ರತಿನಿಧಿಗಳಿಂದ ಪ್ರಜಾಪ್ರಭುತ್ವ ದುರ್ಬಲಗೊಂಡಿದೆ. ಅಧಿಕಾರಕ್ಕಾಗಿ ರಾಜಕೀಯ ಪಕ್ಷಗಳ ನಡುವಿನ ಸ್ಪರ್ಧೆಯು ಪಕ್ಷಪಾತವು ಮತ್ತು ಭ್ರಷ್ಟಾಚಾರಕ್ಕೆ ಎಡೆಮಾಡಿಕೊಟ್ಟಿದೆ. ಮೂರನೇದು, ರಾಷ್ಟ್ರದ ಹಿತಾಸಕ್ತಿಗಿಂತ ಪಕ್ಷದ ಹಿತಾಸಕ್ತಿಯೇ ಬಹುಮುಖ್ಯವಾಗಿದೆ. ಪಕ್ಷದ ಪಕ್ಷದಿಂದ ಪಕ್ಷಕ್ಕೆ ಪಕ್ಷಾಂತರಗೊಳ್ಳುವ ಕ್ರಿಯೆಯು ಸರ್ಕಾರವನ್ನು ಅಸ್ಥಿರಗೊಳಿಸುತ್ತದೆ. ಚುನಾವಣೆಗಳನ್ನು ನಡೆಸುವುದರಿಂದ ಅಧಿಕ ವೆಚ್ಚದಾಯಕವಾಗಿದೆ. ಚುನಾವಣೆಗಳು ಹೆಚ್ಚು ಕಾಲಾವಕಾಶವನ್ನು ತೆಗೆದುಕೊಳ್ಳುತ್ತಿವೆ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತೇಳಿ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತಂದರೆ ಎಲ್ಲರಿಗೂ ಮತದಾನದ ಅವಕಾಶವನ್ನು ಮಾಡಿಕೊಡೋದು. ಅಂದರೆ ಯಾವುದೇ ತಾರತಮ್ಯವಿಲ್ಲದೆ ಹದಿನೆಂಟು ವರ್ಷ ಹಾಗೂ ಮೇಲ್ಪಟ್ಟ ಎಲ್ಲ ಪೌರರಿಗೂ ಮತದಾನದ ಹಕ್ಕನ್ನು ನೀಡುವಂಥದ್ದನ್ನು ನಾವು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತೇಳಿ ಕರಿತೀವಿ ನಾವು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಅರವತ್ತೊಂದನೇ ತಿದ್ದುಪಡಿ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷ ಇದ್ದುದನ್ನು ಮತದಾನ ಮಾಡುವ ವಯಸ್ಸನ್ನು ಹದ್ ಹದಿನೆಂಟಕ್ಕೆ ಇಳಿಸಲಾಗಿದೆ ಅಂತೇಳಿ. ಇಲ್ಲಿ ಚುನಾವಣೆ ಅಂತೇಳಿ ವಿಧಿ ಮುನ್ನೂರ ಇಪ್ಪತ್ನಾಲ್ಕರ ಪ್ರಕಾರ ಭಾರತದ ಚುನಾವಣಾ ಆಯೋಗ ರಚನೆ ಆಗಿದೆ. ಇದರ ಪ್ರಕಾರ ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಈ ಆಯೋಗದಲ್ಲಿ ಒಬ್ಬ ಮುಖ್ಯ ಚುನಾವಣಾ ಆಯುಕ್ತರು, ಇಬ್ಬರು ಮು ಇತರೆ ಆಯುಕ್ತರು ಇರ್ತಾರೆ. ಆ ಅವರನ್ನು ರಾಷ್ಟ್ರ ಅಧ್ಯಕ್ಷರು ನೇಮಕವನ್ನು ಮಾಡ್ತಾರೆ. ಇಲ್ಲಿ ಎಷ್ಟು ಜನ ಚುನಾವಣಾ ಆಯುಕ್ತರು ಇರಬೇಕೆಂಬ ನಿರ್ಧಾರವನ್ನು ಸಂಸತ್ತು ನಿರ್ಧಾರ ಮಾಡುತ್ತದೆ. ಪ್ರಾರಂಭದಲ್ಲಿ ಒಬ್ಬರೇ ಇದ್ದದ್ದು ಸುಕುಮಾರ್ ಸೇನ್ ಅಂತೇಳಿ, ಇವತ್ತು ಪ್ರಸ್ತುತ ಇರುವಂಥದ್ದು ಮೂರು ಜನ. ರಾಜ್ಯ ಮಟ್ಟದಲ್ಲಿ ರಾಜ್ಯ ಚುನಾವಣಾ ಆಯೋಗಗಳು ಇದ್ದು ಸ್ಥಳೀಯ ಸಂಸ್ಥೆಗಳ ಸಂಸ್ಥೆಗಳ ಚುನಾವಣೆಯನ್ನು ನಡೆಸ್ತಾರೆ. Three forty three two forty three Z Z A and K ಅನ್ನುವಂಥದ್ದು ಆ ವಿಧಿ ಸಪೋರ್ಟನ್ನು ಮಾಡುತ್ತೆ. ನೆಕ್ಸ್ಟ್ ಬರುವಂಥದ್ದು ಅಂದರೆ ಸಾರ್ವತ್ರಿಕ ಚುನಾವಣೆ. ಇಲ್ಲಿ ಪ್ರಕಾರಗಳು, ಚುನಾವಣೆ ಪ್ರಕಾರಗಳನ್ನು ನೋಡೋದಾದರೆ ಸಾರ್ವತ್ರಿಕ ಚುನಾವಣೆ ಅಂತ ಬರುತ್ತೆ. ಅದು ನಿಯತಕಾಲಿಕ ನಡೆಯುವಂಥ ಚುನಾವಣೆಯನ್ನು ನಾವು ಸಾರ್ವತ್ರಿಕ ಚುನಾವಣೆ ಅಂತ ಹೇಳಿ ಕರಿತೀವಿ. ಇನ್ನೊಂದು ಎರಡನೇದಿದೆ ಮರು ಚುನಾವಣೆ ಅಂತ. ಅಕ್ರಮ ಅಂದರೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಅಕ್ರಮ ಉಂಟಾದರೆ ಅದನ್ನು ರದ್ದು ಮಾಡಿ ಎರಡು ದಿನ ಮೂರು ದಿನ ನಂತರ ನಡೆಯುವಂಥ ಚುನಾವಣೆಯನ್ನು ಮರು ಚುನಾವಣೆ ಅಂತೇಳಿ ಕರಿತೀವಿ. ಉಪಚುನಾವಣೆ ಅಂತಂದರೆ ಯಾವುದೇ ಒಬ್ಬ ಆಯ್ಕೆಗೊಂಡಂಥ ಪ್ರತಿನಿಧಿ ಅಥವಾ ಎಮ್ ಎಲ್ ಎನೋ ಎಂ ಪಿನೋ ರಾಜೀನಾಮೆ ನೀಡಿದರೆ ಅಥವಾ ಮರಣ ಹೊಂದಿದರೆ ಆ ಆರು ತಿಂಗಳ ಒಳಗಾಗಿ ಮತ್ತೆ ಚುನಾವಣೆ ನಡೆಸ್ತಾರಲ್ಲ, ಅದನ್ನು ನಾವು ಉಪಚುನಾವಣೆ ಅಂತೇಳಿ ಕರಿತೀವಿ. ಮಧ್ಯಂತರ ಚುನಾವಣೆ ಅಂತೇಳಿ ಆ ಅಧಿಕಾರ ಅವಧಿಗೆ ಮುನ್ನ ಶಾಸನಸಭೆ ವಿಸರ್ಜನೆಗೊಂಡ್ರೆ, ಅಂದರೆ ಐದು ವರ್ಷ ಅವಧಿ ಇರುತ್ತೋ ಅದಕ್ಕಿಂತ ಮುಂಚೆ ನಾಲ್ಕು ವರ್ಷಕ್ಕೋ ಮೂರು ವರ್ಷಕ್ಕೋ ವಿಸರ್ಜನೆ ಮಾಡಿದ್ರೆ ಮತ್ತೆ ನಡೆಸುವ ಚುನಾವಣೆಯನ್ನು ಮಧ್ಯಂತರ ಚುನಾವಣೆ ಅಂತೇಳಿ ಕರಿತೀವಿ ನಾವು. ಒಂದನೇ ಪ್ರಶ್ನೆ ಅಂದರೆ ಮುಂದೆ ನಡೆಯುವಂಥ ಟಿ ಇ ಟಿ ಅಥವಾ ಸಿ ಟಿ ಇ ಟಿ ಅಥವಾ ಜಿ ಪಿ ಟಿ ಆರ್ ಹುದ್ದೆಗಳಿಗೆ ಬರುವುದಂಥ ಪ್ರಶ್ನೆಗಳಂತೇಳಿ ಡೆಮಾಕ್ರಸಿ ಎಂಬ ಪದವು ಗ್ರೀಕ್ ಭಾಷೆಯ ಯಾವ ಎರಡು ಪದಗಳಿಂದ ಬಂದಿದೆ ಅಂತೇಳಿ ಇಲ್ಲಿ ಆಪ್ಷನ್ಸ್ ಇದೆ. ಮೋನೋಸ್ ಮತ್ತು ಕ್ರೇಷಿಯಾ, ಎರಡು ಲಿಬರಾಸ್ ಮತ್ತು ರಿಯಾ, ಮೂರು ಡೆಮಾಸ್ ಮತ್ತು ಕ್ರೇಷಿಯಾ, ನಾಲ್ಕು ವೇಟೋ ಮತ್ತು ಪೊಲೀಸ್ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಈಗಾಗಲೇ ಹೇಳಲಾಗಿದೆ, ಡೆಮಾಸ್ ಮತ್ತು ಕ್ರೇಷಿಯಾ ಅಂತೇಳಿ. ಎರಡನೇ ಪ್ರಶ್ನೆ ಇದೆ, ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರವು ಪ್ರಸ್ತುತ ಯಾವ ದೇಶದಲ್ಲಿ ಚಾಲ್ತಿ ಇದೆ, ಎಲ್ಲಿದೆ ಅಂತೇಳಿ. ಒಂದು ಸ್ವಿಟ್ಜರ್ಲ್ಯಾಂಡ್, ಎರಡು ಅಮೆರಿಕ ಸಂಯುಕ್ತ ಸಂಸ್ಥಾನಗಳು, ಎರಡು ಮೂರು ಭಾರತ, ನಾಲ್ಕು ಪ್ರಾಚೀನ ಗ್ರೀಕ್ ಅಂತೇಳಿ. ಈಗ ಪ್ರಸ್ತುತ ಅಂತ ಹೇಳಿರೋದ್ರಿಂದ ಸ್ವಿಟ್ಜರ್ಲ್ಯಾಂಡ್. ಹಳೆ ಕಾಲದಿಂದಲೂ ಅಂತಂದರೆ ಅದು ಪ್ರಾಚೀನ ಗ್ರೀಕ್ನಲ್ಲಿ ಇತ್ತು, ಈಗಿಲ್ಲ. ಹಾಗಾಗಿ ಉತ್ತರ ಯಾವುದಂತಂದರೆ ಸ್ವಿಟ್ಜರ್ಲ್ಯಾಂಡ್. ಮೂರನೇ ಪ್ರಶ್ನೆ ಇದೆ, ಪ್ರಜಾಪ್ರಭುತ್ವದ ಚುನಾವಣೆಗಳು ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತವೆ ಅಂತೇಳಿ. ಹೆಚ್ಚು ವಿದ್ಯಾರ್ಹತೆ ಹೆಚ್ಚು ಮತ, ಎರಡು ಅತ್ಯಂತ ಶ್ರೀಮಂತ ಪ್ರಜೆ ಒಂದು ಮತ, ಹೆಚ್ಚು ಆಸ್ತಿ ಹೆಚ್ಚು ಮತ, ಒಬ್ಬ ಪ್ರಜೆ ಒಂದು ಮತ. ಅಂತಂದರೆ ಪ್ರಜಾಪ್ರಭುತ್ವ ಚುನಾವಣೆಗಳು ಯಾವ ತತ್ವ ಅಂತಂದರೆ ಒಬ್ಬ ಪ್ರಜೆಗೆ ಒಂದು ಮತ ಅನ್ನುವಂಥದ್ದು. ಇದಕ್ಕೆ ನಾಲ್ಕನೇ ಪ್ರಶ್ನೆ, ಬಹುಮತ ಹೊಂದಿರುವ ಆಡಳಿತ ಪಕ್ಷವು ವಿರೋಧ ಪಕ್ಷದ ಅಥವಾ ಇತರ ಅಲ್ಪಸಂಖ್ಯಾತರ ಪಕ್ಷಗಳ ಅಭಿಪ್ರಾಯಗಳಿಗೆ ಮನ್ನಣೆ ನೀಡದಿರುವುದು ಪ್ರಜಾಪ್ರಭುತ್ವದ ಯಾವ ಅಂಶವನ್ನು ಸೂಚಿಸುತ್ತದೆ ಅಂತೇಳಿ. ಪ್ರಜಾಪ್ರಭುತ್ವದ ಗುಣನೋ, ಎರಡು ಜ ಜನತೆಯ ಸಮ್ಮತಿನೋ, ಮೂರನೇದು ಸರ್ವಾಧಿಕಾರಿ ಧೋರಣೆನೋ, ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಮೂರನೇದು ಸರ್ವಾಧಿಕಾರಿ ಧೋರಣೆ. ನಾ ಐದನೇದಿದೆ, ಪ್ರಜಾಪ್ರಭುತ್ವವು ಯಾವುದಕ್ಕೆ ವಿರುದ್ಧವಾದದ್ದು ಅಂತ. ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯಕ್ಕೆ ವಿರುದ್ಧವಾದದ್ದನ್ನೋ, ವ್ಯಕ್ತಿ ಪೂಜೆಗೆ ವಿರುದ್ಧವಾದದ್ದು, ಸಮಾನತೆಯ ತತ್ವಕ್ಕೆ ವಿರುದ್ಧವಾದದ್ದು, ಕಾನೂನಿನ ಆಧಿಪತ್ಯ ಅಂತಂದರೆ ಸರಿಯಾಗಿ ಹೇಳೋದಾದರೆ ಇದಕ್ಕೆ ಎರಡನೇದು ವ್ಯಕ್ತಿ ಪೂಜೆ ಅಂತೇಳಿ. ಆರನೇದಿದೆ, ಭಾರತದಲ್ಲಿ ಸಾರ್ವತ್ರಿಕ ವಯಸ್ಕ ಮತದಾನದ ಕನಿಷ್ಠ ವಯಸ್ಸನ್ನು ಇಪ್ಪತ್ತೊಂದು ವರ್ಷಗಳಿಂದ ಹದಿನೆಂಟು ವರ್ಷಗಳಿಗೆ ಇಳಿಸಿದ ಸಂವಿಧಾನದ ತಿದ್ದುಪಡಿ ಯಾವುದು ಅಂತಂದರೆ ಅರವತ್ತೊಂದನೇ ತಿದ್ದುಪಡಿನೋ, ತೊಂಬತ್ತೊಂದನೇ ತಿದ್ದುಪಡಿನೋ, ನಲವತ್ತೆರಡನೇ ತಿದ್ದುಪಡಿನೋ ಅಥವಾ ಎಂಬತ್ತಾರನೇ ತಿದ್ದುಪಡಿನೋ ಅಂತ. ಇಲ್ಲಿ ಸರಿಯಾದ ಉತ್ತರ ಯಾವುದಂತಂದರೆ ಅರವತ್ತೊಂದನೇ ತಿದ್ದುಪಡಿ. ಈ ಮೂರು ಆಪ್ಷನ್ಸ್ ಗೊತ್ತಿರ್ಬೇಕು ನಿಮಗೆ. ಈ ತೊಂಬತ್ತನೇ ತೊಂಬತ್ತೊಂದನೇ ತಿದ್ದುಪಡಿ ಏನು ಹೇಳ್ತೆ ಅಂತಂದರೆ ಪಕ್ಷಾಂತರ ನಿಷೇಧ ಕಾಯ್ದೆಗೆ ಸಂಬಂಧಪಟ್ಟಿರೋದು. ನಲವತ್ತೆರಡನೇ ತಿದ್ದುಪಡಿ ಏನಂತಂದರೆ ಈ ಪ್ರಸ್ತಾವನೆಗೆ ಸಂಬಂಧಪಟ್ಟಂಥ ಮೂರು ಪದಗಳನ್ನು ಸೇರಿಸಿರುವಂಥದ್ದು, ಇದಕ್ಕೆ ಮಿನಿ ಸಂವಿಧಾನ ಅಂತೇಳಿ ಕರಿತೀವಿ. ಎಂಬತ್ತಾರನೇ ತಿದ್ದುಪಡಿ ಅಂದರೆ ಇಪ್ಪತ್ತೊಂದು ಎ ಸೇರಿಸಿರೋದು, ಅದಕ್ಕೆ ಮೂರು ಆಪ್ಷನ್ಸ್ ಕೂಡ ಮಾಹಿತಿ ಇರಬೇಕು. ನಾವು ಭಾರತದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತಕ್ಕಿಂತ ಹಿಂದೆ ಮತದಾನದ ಕನಿಷ್ಠ ವಯಸ್ಸು ಎಷ್ಟು ವರ್ಷಗಳಿಗೆ ನಿಧಿ ನಿಗದಿಗೊಳಿಸಲಾಗಿತ್ತು ಅಂತೇಳಿ. ಇಪ್ಪತ್ತೊಂದು ವರ್ಷನೋ, ಇಪ್ಪತ್ತೈದು ವರ್ಷನೋ, ಹದಿನೆಂಟು ವರ್ಷನೋ, ಮೂವತ್ತು ವರ್ಷ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತು ಒಂದು ವರ್ಷ. ಇಪ್ಪತ್ತೈದು ವರ್ಷ ಅಂದರೆ M L A M L A ಮತ್ತು ಎಂ ಪಿ ಚುನಾವಣೆಗೆ ನಿಲ್ಲಬಹುದು ಲೋಕಸಭೆಗೆ ಸಂಬಂಧಪಟ್ಟಂತೆ. ಹದಿನೆಂಟು ವರ್ಷ ಅಂತಂದ್ರೆ ಚುನಾ ಮತದಾನ ಮಾಡೋದಕ್ಕೆ ಹೀಗಿರುವಂಥದ್ದು. ಮೂವತ್ತು ವರ್ಷ ಅಂತಂದರೆ ವಿಧಾನ ಪರಿಷತ್ತು ಮತ್ತು ರಾಜ್ಯಸಭೆಗೆ ಚುನಾವಣೆ ನಿಲ್ಲಬೇಕಂದ್ರೆ ಮೂವತ್ತು ವರ್ಷ ಆಗಿರಬೇಕು. ಭಾರತದಲ್ಲಿ ಚುನಾವಣಾ ಆಯೋಗದ ಪ್ರಧಾನ ಕಚೇರಿ ಎಲ್ಲಿದೆ ಅಂತಂದರೆ ಮುಂಬೈ, ನವದೆಹಲಿ, ಚೆನ್ನೈ ಮತ್ತು ಬೆಂಗಳೂರು ಅಂತೇಳಿ. ಸರಿಯಾದ ಉತ್ತರ ನವದೆಹಲಿ. ಒಂದೊಂದು ಸಾರಿ ಸಣ್ಣ ಸಣ್ಣ ಪ್ರಶ್ನೆಗಳಂತೇಳಿ ಅಂತೀವಿ, ಅವನೇ ಕೆಲವೊಂದು ಸಾರಿ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ವಿಚಾರಗಳನ್ನು ನಾವು ನೆನಪಿಟ್ಕೊಳ್ಳಬೇಕು. ಒಂಬತ್ತನೇ ಪ್ರಶ್ನೆ, ವೇದಕಾಲದ ಯಾವ ಸಂಸ್ಥೆಗಳು ಪ್ರಾಚೀನ ಭಾರತದಲ್ಲಿ ಪ್ರಜಾಪ್ರಭುತ್ವದ ಹೆಗ್ಗುರುತುಗಳಾಗಿವೆ ಅಂತೇಳಿ. ಆಶ್ರಮ ಮತ್ತು ಗುರುಕುಲ, ಎರಡನೇದು ಗ್ರಾಮಸಭಾ ಮತ್ತು ನ್ಯಾಯಾಲಯ, ಮೂರು ಸಭಾ ಮತ್ತು ಸಮಿತಿ, ನಾಲ್ಕು ರಾಜ್ಯ ಮತ್ತು ರಾಷ್ಟ್ರ. ಸರಿಯಾದ ಉತ್ತರ ಯಾವುದಂತಂದರೆ ಸಭಾ ಮತ್ತು ಸಮಿತಿ. ಕೊನೆಯ ಪ್ರಶ್ನೆ, ಯಾವ ವಿಧದ ಪ್ರಜಾಪ್ರಭುತ್ವದಲ್ಲಿ ಜನರು ತಮ್ಮ ಪ್ರತಿನಿಧಿಗಳನ್ನು ಶಾಸನ ಸಭೆಗಳಿಗೆ ಕಳಿಸುತ್ತಾರೆ ಅಂತೇಳಿ. ಪ್ರತ್ಯಕ್ಷ ಪ್ರಜಾಪ್ರಭುತ್ವ, ಪರೋಕ್ಷ ಪ್ರಜಾಪ್ರಭುತ್ವ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವ, ರಾಜಪ್ರಭುತ್ವ ರಾಜಪ್ರಭುತ್ವ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದರೆ ಪರೋಕ್ಷ ಪ್ರಜಾಪ್ರಭುತ್ವ. ಈ ಹತ್ತು ಪ್ರಶ್ನೆಗಳನ್ನು ಮುಂದೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅಥವಾ ಇತರ ಪರೀಕ್ಷೆಗಳಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಇವುಗಳನ್ನು ನೆನಪಿಟ್ಟುಕೊಂಡು ನೀವು ಮುಂಬರುವ ಪರೀಕ್ಷೆಗಳಲ್ಲಿ ಯಶಸ್ವಿ ಸಾಧಿಸ್ರಿ ಅಂತೇಳಿ ಈ ತರಗತಿಯನ್ನು ಮುಗಿಸ್ತಾ ಇದ್ದೇನೆ.